Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ವೆರಿ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ತುಂಬಾ ಯೂಸ್ಫುಲ್, ತುಂಬಾ ಹೆಲ್ಪ್ಫುಲ್. ಮುಖದ ಮೇಲಿರುವಂತಹ ಕಲೆಗಳು, ಕಪ್ಪು ಚುಕ್ಕೆಗಳು, ಏಜಿಂಗ್ ಸೈನ್ಸ್, ಫೈನ್ ಲೈನ್ಸ್, ಕಣ್ಣಿನ ಕೆಳಗಿರುವಂತಹ ಪಫಿನೆಸ್, ಕಣ್ಣಿನ ಕೆಳಗಿರುವಂತಹ ಕಪ್ಪು, ಕಣ್ಣಿನ ಕೆಳಗಿರುವಂತಹ ಸುಕ್ಕುತನ ಎಲ್ಲದೂ ದೂರ ಮಾಡುತ್ತೆ. ನಮಗೆ ಏನು ಏಜ್ ಆಗ್ತಾ ಆಗ್ತಾ ನಮಗೆ ಮುಪ್ಪು ಆವರಿಸ್ತಾ ಇರುತ್ತೆ, ಮುಪ್ಪಿನ ಒಂದು ಏನೋ ಒಂದು ಸೈನ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡುತ್ತೆ. ಚಿಕ್ಕ ವಯಸ್ಸಲ್ಲೇ ನಮಗೆ ಮುಪ್ಪಿನ ಒಂದು ಕಲೆ, ಮುಪ್ಪಿನ ಒಂದು ಸಿಗ್ನೇಚರ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡಿಬಿಡುತ್ತೆ. ಸೊ ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಇದು ಯಾವುದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಕೊಕೊನಟ್ ಆಯಿಲ್ನ ಫ್ರೆಶ್ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಕೊಕೊನಟ್ ಆಯಿಲ್ಗೆ ಒಂದರಿಂದ ಒಂದೂವರೆ ಎರಡು ಸ್ಪೂನಷ್ಟು ನಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ಬಿಸಿ ಮಾಡ್ಕೋಬೇಕಾ ಅಂತ ಒಂದು ಜಂಜಾಟ ಇಲ್ಲ. ಕೊಕೊನಟ್ ಆಯಿಲ್ನ ಬಿಸಿ ಮಾಡ್ಕೊಳ್ಳೋಂಥ ಅಗತ್ಯ ಇಲ್ಲ, ಹಾಗೆ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಇದು ಪೆನೆಟ್ರೇಟ್ ಆಗುವಂತಹ ಅಂಶ ಖಂಡಿತವಾಗಿಯೂ ಇದೆ. ಸೊ ಕೊಕೊನಟ್ ಆಯಿಲ್ನ ಈ ರೀತಿ ಚೆನ್ನಾಗಿ ನಾವು ರೆಡಿ ಮಾಡಿಕೊಂಡು ನಿಂಬೆಹಣ್ಣು ಜ್ಯೂಸನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನಿವತ್ತು ಮಾಡ್ಕೊಳ್ತಾ ಇರುವಂತಹ ಈ ಆಯಿಲ್ ಮುಖಕ್ಕೆ ತುಂಬಾ ರೆಜುವಿನೇಟ್ ಕೊಡುತ್ತೆ. ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು. ಸೊ ಬನ್ನಿ ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನೀವು ಕೂಡ ಟ್ರೈ ಮಾಡಿ. ಇದನ್ನ ಮನೇಲಿ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ, ಆಗಲೇಬೇಕು. ನೀವು ಇದನ್ನ ಯೂಸ್ ಮಾಡಬಹುದು. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ಳೋದು ಹೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳಿ. ನಾನಿವತ್ತು ಯೂಸ್ ಮಾಡ್ತಾ ಇರುವಂತಹ ಈ ಒಂದು ಆಯಿಲ್ ಮುಖಕ್ಕೆ ತುಂಬಾ ಒಳ್ಳೆಯದು. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮುಖವನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಇದನ್ನ ಈಗ ನಾನು ಸರ್ಕ್ಯುಲರ್ ಮೋಷನಲ್ಲಿ ಹಚ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಹಾಕ್ಕೊಂಡಿರುವಂತಹ ಕೊಕೊನಟ್ ಆಯಿಲ್ ಮುಖವನ್ನು ಮಾಯ್ಶ್ಚರೈಸಿಂಗ್ನ ಸಪ್ಪಲ್ ಮಾಡುತ್ತೆ ಹಾಗೂ ಮಾಯ್ಶ್ಚರೈಸನ್ನ ಲಾಕ್ ಮಾಡುತ್ತೆ, ಮುಖವನ್ನು ಸ್ಮೂತ್ ಮಾಡುತ್ತೆ, ಸಪ್ಪಲ್ ಮಾಡುತ್ತೆ. ಮುಖದಲ್ಲಿರುವಂತಹ ಬ್ಲೆಮಿಷಸ್ ಆಗಿರ್ಬೋದು, ಪಿಂಪಲ್ಸ್ ಮಾರ್ಕ್ಸ್ನ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ನಿಂಬೆಹಣ್ಣಿನ ಜ್ಯೂಸಲ್ಲಿ ವಿಟಮಿನ್ ಸಿ ಇರುತ್ತೆ. ಇದು ಮುಖವನ್ನು ಬ್ರೈಟನಿಂಗ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಮುಖದಲ್ಲಿರುವಂತಹ ಒಂದು ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡುತ್ತೆ ಹಾಗೂ ಮುಖದಲ್ಲಿರುವಂತಹ ಕಪ್ಪು ಚುಕ್ಕೆಗಳೇ ಆಗಿರಬಹುದು, ಏಜಿಂಗ್ ಸೈನ್ಸ್ ಪ್ರಾಪರ್ಟಿ ಆಗಿರ್ಬೋದು, ಎಲ್ಲದನ್ನು ದೂರ ಮಾಡೋದಕ್ಕೆ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ನಾನು ಇದನ್ನ ನೆಕ್ಗೆ ಕೂಡ ಹಚ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಕುತ್ತಿಗೆ ಮೇಲಿರುವಂತಹ ಸುಕ್ಕು ಕೂಡ ಹೋಗುತ್ತೆ.
ಇದೆರಡರ ಒಂದು ಮಿಕ್ಸ್ಚರ್ ಏನಿದೆ ಇದು ಮುಖದಲ್ಲಿರುವಂತಹ ಇನ್ಫೆಕ್ಷನ್ ದೂರ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಕೂಡ ಇರುತ್ತೆ. ಮುಖದಲ್ಲಿ ಏನೇ ಆದರೂ ಕೂಡ ಅದನ್ನೆಲ್ಲ ದೂರ ಮಾಡಿ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ ಈ ನಮ್ಮ ಆಯಿಲ್. ಇದನ್ನ ವಾರಕ್ಕೆ ಒಂದು ಸರಿ ನೀವು ಹಚ್ಕೊಂಡ್ರೆ ಸಾಕು, ಮುಖ ಲವಲವಿಕೆಯಿಂದ ಕೂಡುತ್ತೆ. ಮುಖದಲ್ಲಿರುವಂತಹ ಡರ್ಟ್ ಎಲ್ಲ ದೂರ ಆಗಿ ಮುಖ ಬ್ರೈಟನ್ ಅಪ್ ಆಗುತ್ತೆ, ಲಸ್ಟ್ರಸ್ ಆಗಿ ಕಾಣುತ್ತೆ ನಿಮ್ಮ ಮುಖ. ನೋಡಿ, ನಾನು ಯಾವ ರೀತಿ ಇದನ್ನ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ, ಆ ರೀತಿ ನೀವು ಕೂಡ ವಾರಕ್ಕೆ ಒಂದು ಸಾರಿ ಇದನ್ನ ಮಸಾಜ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿ ಮಸಾಜ್ ಮಾಡಿಕೊಂಡು ನೀವು ಒಂದು ಐದು ನಿಮಿಷಗಳ ಕಾಲ ಬಿಟ್ಬಿಟ್ರೆ ಸಾಕೇ ಸಾಕು. ಒಂದರಿಂದ ಎರಡು ನಿಮಿಷದಷ್ಟು ಮಸಾಜ್ ಮಾಡ್ಕೊಳ್ಳಿ. ಅದಾದಮೇಲೆ ಐದು ನಿಮಿಷ ಇದನ್ನ ಬಿಟ್ಬಿಟ್ಟು ನೀವು ಜಸ್ಟ್ ಸ್ವಲ್ಪ ಬೆಚ್ಚಗೆ ಇರುವಂತಹ ನೀರಲ್ಲಿ ಮುಖವನ್ನು ಒರೆಸ್ಕೊಂಡ್ರೆ ನಿಮಗೆ ತಕ್ಷಣ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬರುತ್ತೆ. ಸೊ ಇದನ್ನ ನೀವು ಇವತ್ತೇ ಅಪ್ಲೈ ಮಾಡ್ಕೊಳ್ಳಿ. ನನಗೆ ಇಲ್ಲಿ ನಿಮ್ಮ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂತಹ ಈ ಮಸಾಜ್ ಆಯಿಲ್ ಮುಖದ ಮೇಲಿರುವಂತಹ ಎಲ್ಲ ಬ್ಯಾರಿಯರ್ಸ್ನ ದೂರ ಮಾಡಿ ಇನ್ಫೆಕ್ಷನ್ ದೂರ ಮಾಡೋದಲ್ಲದೆ ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿನ ಕೊಡುತ್ತೆ. ನಿಮ್ಮ ಮುಖ ಎಷ್ಟೇ ಒಂದು ಡ್ರೈನೆಸ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡಿ ನಿಮ್ಮ ಮುಖದಲ್ಲಿರುವಂತಹ ಒಂದು ಮಾಯಿಶ್ಚರ್ನ ಲಾಕ್ ಮಾಡುತ್ತೆ, ಹೈಡ್ರೇಟ್ ಮಾಡುತ್ತೆ, ಸೂದಿಂಗ್ ಪ್ರಾಪರ್ಟಿ ಕೊಡುತ್ತೆ, ಡಾರ್ಕ್ ಸರ್ಕಲ್ಸ್ನ ದೂರ ಮಾಡುತ್ತೆ, ಡಾರ್ಕ್ ಸ್ಪಾಟ್ಸ್ನ ದೂರ ಮಾಡುತ್ತೆ, ಮುಖದಲ್ಲಿರುವಂತಹ ಒಂದು ಕಲೆಯನ್ನು ದೂರ ಮಾಡುತ್ತೆ, ಕಣ್ಣಿನ ಕೆಳಗಡೆ ಕಣ್ಣಿನ ಸುತ್ತಮುತ್ತ ಇರುವಂತಹ ಒಂದು ಸುಕ್ಕು ಬ್ಲ್ಯಾಕ್ ಸರ್ಕಲ್ಸ್ನ ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ ಈ ಒಂದು ಆಯಿಲ್. ಇದರಲ್ಲಿ ಯಾವುದೇ ರೀತಿಯ ನಾನು ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ. ಮನೇಲಿ ಇರುವಂತಹ ವಸ್ತುಗಳನ್ನ ಮಾಡ್ಕೊಂಡಿರುವಂತಹ ಈ ಒಂದು ಆಯಿಲ್ನ ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು, ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್. ನಿಮ್ಮ ಮುಖ ತುಂಬ ಚೆನ್ನಾಗಿ ಹೈಡ್ರೇಟ್ ಆಗಿ ಲಸ್ಟ್ರಸ್ ಆಗಿ ಆರೋಗ್ಯಕರವಾಗಿ ಆಗುತ್ತೆ ಫ್ರೆಂಡ್ಸ್. ಇದು ವಾರಕ್ಕೆ ಒಂದು ಸಾರಿ ಹಚ್ಕೋಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸೊ ವಾರಕ್ಕೆ ಒಂದು ಸಾರಿ ಹಚ್ಕೊಂಡು ನಿಮ್ಮ ಒಂದು ಮುಖವನ್ನು ವಾರ ಪೂರ್ತಿ ಚೆನ್ನಾಗಿರುವಂತೆ ನೀವು ಒಂದು ಅವಕಾಶ ಮಾಡ್ಕೊಳ್ಳೋಕ್ಕೆ ಈ ಒಂದು ಆಯಿಲ್ನ ಉಪಯೋಗಿಸ್ಕೊಳ್ಳಿ. ಸೊ ಇವತ್ತೇ ಇದನ್ನ ಉಪಯೋಗಿಸ್ಕೊಳ್ಳಿ ಹಾಗೂ ನಿಮ್ಮ ಮುಖವನ್ನು, ನಿಮ್ಮ ತ್ವಚೆಯನ್ನು ನೀವು ಸುಂದರವಾಗಿ ಮಾಡ್ಕೊಳ್ಳಿ.
ನೋಡಿ, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ. ಅಪ್ಲೈ ಮಾಡಿಕೊಂಡು ಇದೀಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ದೇವ್ರ ಪೂಜೆ ಮಾಡ್ಕೊಂಡು ಕೈ ಮುಗಿದೆ ದೇವ್ರಿಗೆ. You can see the result. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮುಖಕ್ಕೆ ಗ್ಲೋ ಕಾಣ್ತಾ ಇದೆ. ಯಾವುದೇ ರೀತಿಯ ಫ್ಲಾಲೆಸ್ ಸ್ಕಿನ್ ನಂದಾಗಿದೆ, ಯಾವುದೇ ರೀತಿಯ ಫ್ಲಾಸ್ ಇಲ್ಲ. So you can see the result. ನನ್ನ ಮುಖಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಂದು ಒಂದು ರೀತಿ ಕಾಂಬಿನೇಷನ್ ಸ್ಕಿನ್ ಅಂತಲೇ ಹೇಳ್ತೀನಿ. ನನಗಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಸ್ಕಿನ್ನವರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ. ಇವತ್ತು ಇದನ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಈ ಈಗಲೇ ವೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. You all take care, love you all, bye.